Saudi Arabia ದ ಮೆಗಾ ಸಿಟಿ Neom ಗೆ ಎದುರಾಗಿವೆ ಮೆಗಾ ಸವಾಲುಗಳು. ಸೌದಿ ರಾಜಕುಮಾರನ ಮಹತ್ವಾಕಾಂಕ್ಷಿ ಯೋಜನೆಗೆ ನೂರೆಂಟು ವಿಘ್ನಗಳು. ನಿರ್ಮಾಣ ವೆಚ್ಚದಲ್ಲಿ ಭಾರೀ ಏರಿಕೆ, ನಿರೀಕ್ಷಿತ ಖಾಸಗಿ ಹೂಡಿಕೆಯ ಕೊರತೆ, ಜೊತೆಗೆ ಆಡಳಿತಾತ್ಮಕ ಸಮಸ್ಯೆಗಳು. ಜಗತ್ತಿನಲ್ಲೇ ಅತ್ಯಂತ ದುಬಾರಿ ಹಾಗೂ ವಿಶಿಷ್ಟ ಯೋಜನೆ ಮಹಾವೈಫಲ್ಯವಾಗಿ ದಾಖಲಾಗಲಿದೆಯಾ? Saudi Arabia ದ ರಾಜಮನೆತನದ ಮಹತ್ವಾಕಾಂಕ್ಷಿ ಯೋಜನೆಯಾದ Neom ಮೆಗಾ ಸಿಟಿಯನ್ನ ಭಾರೀ ಜನಪ್ರಿಯ ತಾರೆಯರು ಭಾಗವಹಿಸಿದ ಸಮಾರಂಭದಲ್ಲಿ ಇತ್ತೀಚೆಗಷ್ಟೇ ಭಾಗಶಃ ಮುಕ್ತಗೊಳಿಸಲಾಯಿತು. ಆದರೆ Saudi Arabia ದ ಈ ಮಹತ್ವಾಕಾಂಕ್ಷಿ ಮೆಗಾ ಸಿಟಿ ನಿರ್ಮಾಣದ ಎದುರು ಸವಾಲುಗಳ ರಾಶಿನೇ ಬಿದ್ದಿದೆ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಐನೂರು ಶತಕೋಟಿ ಡಾಲರ್ನಲ್ಲಿ ನಿರ್ಮಾಣವಾಗಲಿದೆ ಅಂತ ಹೇಳಲಾಗಿದ್ದ ಈ ಯೋಜನೆ ಈಗ ಸೌದಿ ರಾಜರ ಪಾಲಿಗೆ ದೊಡ್ಡ ತಲೆನೋವಾಗಿದೆ ಅಂತ ಹೇಳಲಾಗ್ತಿದೆ. The wall street journal ಸುದ್ದಿ ಸಂಸ್ಥೆ ವರದಿ ಪ್ರಕಾರ ಈ ಯೋಜನೆಯ ಮೊದಲ ಹಂತದ ನಗರವಾದ ಸಿಂದಲಾ ನಿರ್ಮಾಣ ನಿಗದಿತ ಅವಧಿಗಿಂತ ತೀರಾ ವಿಳಂಬವಾಗಿದೆ. ಅಂದಾಜಿಸಿದ್ದಕ್ಕಿಂತ ಬಹಳ ಹೆಚ್ಚು ಪ್ರಮಾಣದಲ್ಲಿ ವೆಚ್ಚವಾಗಿದೆ ಅಂತ ಹೇಳಲಾಗಿದೆ. ಆರಂಭದಲ್ಲಿ ಈ ಯೋಜನೆಯ ಅಂದಾಜು ವೆಚ್ಚ ಒಂದು ಪಾಯಿಂಟ್ ಮೂರು ಶತಕೋಟಿ ಡಾಲರ್ ಆಗಿತ್ತು. ಆದರೆ ಐಷಾರಾಮಿ ರೆಸಾರ್ಟ್ ದರಗಳು ಈ ಅಂದಾಜು ವೆಚ್ಚವನ್ನ ಸುಮಾರು ನಾಲ್ಕು ಶತಕೋಟಿಗೆ ಏರಿಕೆ ಮಾಡಿವೆ. ಇನ್ನು ಪೂರ್ಣವಾಗಿ ಸಿದ್ಧಗೊಳ್ಳದ ಸಿಂದಲಾ ನಗರದ ಅದ್ಧೂರಿ ಉದ್ಘಾಟನಾ ಸಮಾರಂಭವನ್ನ ಇತ್ತೀಚೆಗೆ ಏರ್ಪಡಿಸಿ ಹಾಲಿವುಡ್ ಮತ್ತು ಫುಟ್ಬಾಲ್ ಸೆಲೆಬ್ರಿಟಿಗಳನ್ನ ಕರೆಸಿ ಅದಕ್ಕಾಗಿಯೇ ನಲವತ್ತೈದು ಮಿಲಿಯನ್ ಡಾಲರ್ ಖರ್ಚು ಮಾಡಲಾಗಿತ್ತು. ಗಮನಾರ್ಹ ಸಂಗತಿ ಏನು ಅಂತಂದ್ರೆ, ಕೆಲ ವಾರಗಳ ಹಿಂದೆ Neom ಮೆಗಾ ಸಿಟಿಯ ಸಿಇಒ ನದ್ಮಿ ಅಲ್ ನಸ್ರನ್ನ ಬದಲಿಸಿದ ನಂತರ ಈ ಯೋಜನೆಯ ರೂವಾರಿಯಾದ ರಾಜಕುಮಾರ Mohammed bin Salman ಉದ್ಘಾಟನಾ ಸಮಾರಂಭಕ್ಕೆ ಗೈರಾಗಿದ್ರು. Neom ಮೆಗಾಸಿಟಿಯ ನಿರ್ಮಾಣದ ಸಂದರ್ಭದಲ್ಲಿ ಸಾವಿರಾರು ವಿದೇಶಿ ಕಾರ್ಮಿಕರು ಸಾವಿಗೀಡಾಗಿದ್ದಾರೆ ಅಂತ ಡಾಕ್ಯುಮೆಂಟರಿಯೊಂದು ವರದಿ ಮಾಡಿದ ವಾರಗಳ ಬಳಿಕ ಬೃಹತ್ ಯೋಜನೆಯ ಸಿಇಒ ನದ್ಮಿ ಅಲ್ ನಸ್ರ್ ರಾಜೀನಾಮೆ ನೀಡಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆದಾಗಿನಿಂದ ಇಲ್ಲಿವರೆಗೆ Neom ಮೆಗಾಸಿಟಿಯ ನಿರ್ಮಾಣ ವೆಚ್ಚ ಸುಮಾರು ಐವತ್ತು ಶತಕೋಟಿ ಡಾಲರ್ ಆಗಿದೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಆದರೆ ತೇಲುವ ವಾಣಿಜ್ಯ ಜಿಲ್ಲೆ, ಮರಳುಗಾಡಿನಲ್ಲಿ ನೀರ್ಗಲ್ಲು ರೆಸಾರ್ಟ್ ನಿರ್ಮಾಣ ಹಾಗೂ ನೂರ ಎಪ್ಪತ್ತು ಕಿಲೋಮೀಟರ್ ಉದ್ದದ ರೇಖಾತ್ಮಕ ನಗರ the line ನಿರ್ಮಾಣದಂತಹ ಅದರ ಮಹಾಯೋಜನೆಗಳು ಫಲಪ್ರದ ಆಗುವಲ್ಲಿ ವಿಫಲಗೊಂಡಿವೆ. The wall street journal ಸುದ್ದಿ ಸಂಸ್ಥೆಗೆ ದೊರೆತಿರುವ ವರದಿಗಳ ಪ್ರಕಾರ Neom ನಲ್ಲಿ ವ್ಯಾಪಕ ಪ್ರಮಾಣದ ಹಣಕಾಸು ಅವ್ಯವಹಾರಗಳು ನಡೆದಿರುವುದು ಬಯಲಾಗಿದೆ. ಆಂತರಿಕ ಲೆಕ್ಕ ಪರಿಶೋಧನೆಯಲ್ಲಿ ಮೆಕ್ಕಿನ್ಸೆ ಅಂಡ್ ಕಂಪನಿಯ ಸಮಾಲೋಚಕರ ನೆರವಿನೊಂದಿಗೆ ಏರಿಕೆಯಾಗ್ತಿರುವ ವೆಚ್ಚವನ್ನು ಸಮರ್ಥಿಸಿಕೊಳ್ಳೋಕೆ Neom ಮೆಗಾಸಿಟಿಯ ಅಧಿಕಾರಿಗಳು ಅತಿರೇಕದ ಹಣಕಾಸು ಮುನ್ನಂದಾಜು ತಯಾರಿಸಿರೋದಕ್ಕೆ ಸಾಕ್ಷಿ ಲಭ್ಯವಾಗಿದೆ. ಆಡಳಿತ ಮಂಡಳಿಯ ಕೆಲವು ಸದಸ್ಯರು ಉದ್ದೇಶಪೂರ್ವಕವಾಗಿ ಅಂಕಿ ಸಂಖ್ಯೆಗಳನ್ನು ತಿರುಚಿದ್ದಾರೆ ಅಂತ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರಡು ರಚನೆ ಮಂಡಳಿ ಮಂಡಿಸಿದ್ದ ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಎಂಬತ್ತರ ವೇಳೆಗೆ Neom ಮೆಗಾಸಿಟಿ ನಿರ್ಮಾಣಕ್ಕೆ ಎಂಟು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ನ ಅವಶ್ಯಕತೆ ಬೀಳಲಿದೆ ಅಂತ ಹೇಳಲಾಗಿದೆ. ಇದು Saudi Arabia ದ ವಾರ್ಷಿಕ ಬಜೆಟ್ಗಿಂತ ಇಪ್ಪತ್ತೈದು ಪಟ್ಟು ಅಧಿಕವಾಗಿದೆ. Neom ಮೆಗಾಸಿಟಿಯ ಮೊದಲ ಹಂತದ ನಿರ್ಮಾಣ ಕಾಮಗಾರಿ ಎರಡ್ ಸಾವಿರದ ಮೂವತ್ತೈದರವರೆಗೂ ಮುಂದುವರಿಯಲಿದ್ದು, ಅದಕ್ಕಾಗಿ ಮುನ್ನೂರ ಎಪ್ಪತ್ತು ಶತಕೋಟಿ ಡಾಲರ್ ವೆಚ್ಚವನ್ನ ಅಂದಾಜಿಸಲಾಗಿದೆ. ಈ ಮೆಗಾಸಿಟಿಯನ್ನ ರಾಜಕುಮಾರ ಸಲ್ಮಾನ್ ಈಜಿಪ್ಟ್ ಪಿರಮಿಡ್ಗಳಿಗೆ ಹೋಲಿಸಿದ್ರು. ಈ ನಗರದ ಸಾಲು ಮಧ್ಯಭಾಗವನ್ನ ಭವಿಷ್ಯದ ನಗರ ಅಂತ ಬಣ್ಣಿಸಲಾಗಿದ್ದು, ಮರಳುಗಾಡಿನುದ್ದಕ್ಕೂ ನೂರ ಎಪ್ಪತ್ತು ಕಿಲೋಮೀಟರ್ ವರೆಗೆ ವ್ಯಾಪಿಸಿದೆ. ಈ ನಗರ ನ್ಯೂಯಾರ್ಕ್ನ ಎಂಪೈರ್ ಸ್ಟೇಟ್ ಕಟ್ಟಡಕ್ಕಿಂತ ಎತ್ತರವಾಗಿರುವ ಎರಡು ಸಮಾನಾಂತರ ಗಗನಚುಂಬಿ ಕಟ್ಟಡಗಳ ನಡುವೆ ನೆಲೆ ನಿಲ್ಲುವ ಯೋಜನೆ ಇತ್ತು. ಆದರೆ ಈ ನಗರ ನಿರ್ಮಾಣದ ಅಂದಾಜು ವೆಚ್ಚ ಗಾತ್ರ ಮಾತ್ರ ಅಗಾಧ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಎರಡ್ ಸಾವಿರದ ಮೂವತ್ತರ ಒಳಗೆ ನಿರ್ಮಾಣ ಮಾಡೋಕೆ ಉದ್ದೇಶಿಸಿರುವ ಹದಿನಾರು ಕಿಲೋಮೀಟರ್ ಉದ್ದದ ಸಾಲಿನ ಮೂಲ ಯೋಜನೆ ಈಗಾಗಲೇ ಬಹಳ ದುಬಾರಿಯಾಗಿ ಕಾಣ್ತಿದೆ. ಇಡೀ ನಗರಗಳಲ್ಲಿ ಈಗಾಗಲೇ ಬಳಸಲಾಗಿರುವ ಗಾಜು ಮತ್ತು ಉಕ್ಕಿನ ಪ್ರಮಾಣಕ್ಕಿಂತ ಹೆಚ್ಚು ಪ್ರಮಾಣದ ಗಾಜು ಮತ್ತು ಉಕ್ಕಿನ ಅಗತ್ಯ ಬೀಳಲಿದೆ. ನಂತರ ಅದನ್ನೂ ಕೂಡ ಕೇವಲ ಅರ್ಧ ಮೈಲಿ ವಿಭಜನೆಯೊಂದಿಗೆ ಎರಡು ಪಾಯಿಂಟ್ ನಾಲ್ಕು ಕಿಲೋಮೀಟರ್ಗೆ ಮರುಪರಿಷ್ಕರಿಸಲಾಗಿದೆ. ಅದರಲ್ಲಿ ಎರಡ್ ಸಾವಿರದ ಮೂವತ್ನಾಲ್ಕರ ವೇಳೆಗೆ ಪೂರ್ಣಗೊಳ್ಳಲಿದೆ ಅಂತ ನಿರೀಕ್ಷಿಸಲಾಗಿರುವ ಕ್ರೀಡಾಂಗಣವೂ ಸೇರಿದೆ. ಎಂಜಿನಿಯರಿಂಗ್ ಸವಾಲುಗಳು ಹಾಗೂ ಏರುತ್ತಿರುವ ವೆಚ್ಚಗಳಿಂದ ಕಾಮಗಾರಿ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳಲೇಬೇಕಾದ ಅನಿವಾರ್ಯತೆಯೂ ಸೃಷ್ಟಿಯಾಗಿದೆ. ದಿ ಲೈನ್ನ ಸಾವಿರದ ಆರುನೂರ ನಲವತ್ತಡಿ ಎತ್ತರವು ನಿರ್ಮಾಣ ಕಾಮಗಾರಿಯನ್ನ ಕ್ಲಿಷ್ಟಕರವಾಗಿಸಿದ್ದು, ನಿರ್ಮಾಣ ವೆಚ್ಚವನ್ನ ತಗ್ಗಿಸೋಕೆ ಅದರ ಎತ್ತರವನ್ನ ಸಾವಿರ ಅಡಿಗೆ ತಗ್ಗಿಸುವಂತೆ Neom ಮೆಗಾಸಿಟಿಯ ಅಧಿಕಾರಿಗಳು ಸಲಹೆ ನೀಡಿದ್ದಾರೆ. ಆದರೆ ಈ ಸಲಹೆಯನ್ನ ನಿರಾಕರಿಸಿರುವ ರಾಜಕುಮಾರ ಸಲ್ಮಾನ್ ಬೇರೆಲ್ಲಾದರೂ ಉಳಿತಾಯ ಮಾಡುವ ಸಾಧ್ಯತೆಯನ್ನ ಪರಿಶೀಲಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ನೀರ್ಗಲ್ಲು ರೆಸಾರ್ಟ್ ಆದ ಟ್ರೋನೇಜಾ ಅಥವಾ ಟ್ರೊಜೆನಾ ಕೂಡ ವೆಚ್ಚದ ಏರಿಕೆಯನ್ನ ಕಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರಾಮರ್ಶೆಯನ್ನು ಉಲ್ಲೇಖಿಸಿರುವ the wall street journal ಸುದ್ದಿಸಂಸ್ಥೆ ವೆಚ್ಚದಲ್ಲಿ ಹತ್ತು ಶತಕೋಟಿ ಡಾಲರ್ ಏರಿಕೆಯಾಗಿರೋದನ್ನ ಪತ್ತೆ ಹಚ್ಚಿದೆ. ಲೆಕ್ಕ ಪುಸ್ತಕಗಳನ್ನ ಸರಿದೂಗಿಸೋಕೆ ಆದಾಯ ಮುನ್ನೋಟವನ್ನ ಅತಿಯಾಗಿ ಅಂದಾಜಿಸಿರೋದು, ಹೂಡಿಕೆಯನ್ನ ಸಮರ್ಥಿಸೋಕೆ ಹೋಟೆಲ್ ಕೊಠಡಿಗಳ ಬಾಡಿಗೆಯನ್ನ ದಿಢೀರನೆ ಮೂರು ಪಟ್ಟು ಅಥವಾ ನಾಲ್ಕು ಪಟ್ಟು ಏರಿಕೆ ಮಾಡಿರೋದು ಬಯಲಾಗಿದೆ. Neom ಮೆಗಾಸಿಟಿ ಖಾಸಗಿ ಹೂಡಿಕೆಯನ್ನ ಆಕರ್ಷಿಸಲಿದೆ ಅಂತಾನೆ ಸೌದಿ ಅರೇಬಿಯಾದ ಅಧಿಕಾರಿಗಳು ಹೇಳ್ತಾ ಬಂದಿದ್ರು. ಆದ್ರೆ ಸೌದಿ ಅರೇಬಿಯಾದಲ್ಲಿನ ನೇರ ವಿದೇಶಿ ಹೂಡಿಕೆ ಮಾತ್ರ ಗುರಿಗಿಂತ ತೀರಾ ಕನಿಷ್ಠ ಪ್ರಮಾಣದಲ್ಲೇ ಉಳಿದಿದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ವರ್ಷಕ್ಕೆ ನೂರು ದಶಲಕ್ಷ ಕೋಟಿ ಡಾಲರ್ ನೇರ ವಿದೇಶಿ ಹೂಡಿಕೆಯನ್ನ ಆಕರ್ಷಿಸುವ ಗುರಿ ಹೊಂದಿದ್ದರೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಇಪ್ಪತ್ತಾರು ದಶಲಕ್ಷ ಕೋಟಿ ಡಾಲರ್ ನೇರ ವಿದೇಶಿ ಹೂಡಿಕೆ ಮಾತ್ರ ಆಗಿದೆ. ಇದರಿಂದಾಗಿ ಪ್ರಭಾವಿ ಹೂಡಿಕೆದಾರರು ಇನ್ನೂ ಆತಂಕದಲ್ಲೇ ಇದ್ದಾರೆ. ಹಲವಾರು ಹೂಡಿಕೆದಾರರು ಯೋಜನೆಯ ಗಾತ್ರ ಹಾಗೂ ಸಂಕೀರ್ಣತೆ ಇಲ್ಲದೆ ಸೌದಿ ಅರೇಬಿಯಾದಲ್ಲಿನ ನಿರ್ಬಂಧದ ವಾತಾವರಣದ ಕುರಿತು ಕಳವಳ ಹೊಂದಿದ್ದಾರೆ. ಹೀಗಾಗಿ ಯೋಜನಾ ವೆಚ್ಚದ ಬಗ್ಗೆ ತೀವ್ರ ಪಾರದರ್ಶಕತೆ ಹೊಂದಿರಬೇಕು ಅಂತ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಐಎಂಎಫ್ ಆಗ್ರಹಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.